ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಕರ್ನಾಟಕ ಬಂದ್ಗೆ ಹಾಸನದಲ್ಲಿ ನೀರಸ ಪ್ರತಿಕ್ರಿಯೆ. ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಕನ್ನಡಪರ ಸಂಘಟನೆಗಳ ಪ್ರತಿಭಟನೆಗೆ ಬೆಂಬಲ, ಜಿಲ್ಲಾಡಳಿತಕ್ಕೆ ಮನವಿ. ಚಿಕ್ಕಬೊಮ್ಮನಹಳ್ಳಿ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವು ಮಾರ್ಚ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಜರುಗಲಿದೆ, ಶ್ರೀ ಶಂಭುನಾಥ ಸ್ವಾಮೀಜಿ ಹೇಳಿಕೆ. ವಾರ್ತೆಗಳ ವಿವರ. ಕನ್ನಡಿಗರ ಮೇಲೆ ಬೆಳಗಾವಿಯ ಎಂಇಎಸ್ ಪುಂಡರು ಹಲ್ಲೆ ಮಾಡುವುದನ್ನು ಖಂಡಿಸಿ ವಾಟಾಳ್ ನಾಗರಾಜ್ ಮತ್ತು ಕನ್ನಡಪರ ಸಂಘಟನೆಗಳು ಕರೆ ನೀಡಿದ ಬಂದ್ಗೆ ಹಾಸನದಲ್ಲಿ ಬೆಂಬಲ ಸಿಗದೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಬೆಂಬಲಿಸಿ ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿರುವುದು ಬಿಟ್ಟರೆ ಯಾವುದೇ ಅಂಗಡಿ ಮುಂಗಟ್ಟನ್ನು ಯಾರೂ ಮುಚ್ಚಲಿಲ್ಲ. ಎಂದಿನಂತೆ ವಾಹನಗಳು ಸಂಚರಿಸಿದವು. ಭಾಷೆಯ ಬಗ್ಗೆ ನಡೆದ ವಾಗ್ವಾದದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬಸ್ ಚಾಲಕ ಮತ್ತು ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದ ಘಟನೆಯ ನಂತರ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿತ್ತು. ಆದರೆ ಕೆಎಸ್ಆರ್ಟಿಸಿ ಬಸ್, ಖಾಸಗಿ ಬಸ್, ಆಟೋ, ಕಾರು ಸೇರಿದಂತೆ ಎಲ್ಲ ವಾಹನಗಳು ಎಂದಿನಂತೆ ಸಂಚರಿಸಿತು. ಇನ್ನು ಅಂಗಡಿ ಮುಂಗಟ್ಟು ಕೂಡ ತೆರೆದಿತ್ತು. ಆದರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಕನ್ನಡಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಪುಂಡಾಟಿಕೆ ಮಾಡಿದ ಗೂಂಡಾಗಳ ವಿರುದ್ಧ ವಾಟಾಳ್ ನಾಗರಾಜ್, ಸಾರಾ ಗೋವಿಂದು ಮತ್ತು ಕನ್ನಡಪರ ಸಂಘಟನೆಗಳು ಕರೆ ನೀಡಿದ್ದ ಪ್ರತಿಭಟನೆಯನ್ನು ಬೆಂಬಲಿಸಿ ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬಾಳುಗೋಪಾಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ನಾಟಕದಲ್ಲಿ ಮಾಡುತ್ತಿರುವ ಪ್ರತಿಭಟನೆಯನ್ನು ನಾವು ಬೆಂಬಲಿಸುತ್ತಿದ್ದೇವೆ. ಕಾರಣ, ಬೆಳಗಾವಿಯಲ್ಲಿ ನೆಲೆಸಿ ಅಲ್ಲಿಯೇ ಕನ್ನಡಿಗರೊಂದಿಗೆ ಜೀವನ ಮಾಡುತ್ತಿದ್ದವರು ಮಹಾರಾಷ್ಟ್ರದ ಮೇಲಿನ ಅತಿಯಾದ ಮೋಹದಿಂದ ಎಂಇಎಸ್ ಎಂಬ ದುಷ್ಟಕೂಟವನ್ನು ಕಟ್ಟಿಕೊಂಡು ಇದರೊಂದಿಗೆ ಶಿವಸೇನೆ ಎಂಬ ಇಂಥದೆಯೇ ದುಷ್ಟಕೂಟವನ್ನು ಸೇರಿಕೊಂಡು ಕನ್ನಡದ ಕಾರ್ಯಕ್ರಮದಲ್ಲಿ ಕಲ್ಲು ಹೊಡೆಯುವುದು, ಇತರೆ ಹಲ್ಲೆ ನಡೆಸುವುದು ಮತ್ತು ಕರ್ನಾಟಕ ಸಾರಿಗೆ ಇಲಾಖೆಯ ಬಸ್ಗಳ ಮೇಲೆ ಕಲ್ಲು ತೂರುತ್ತಿರುವುದು, ಅಮಾಯಕ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವುದನ್ನು ಖಂಡಿಸುತ್ತೇವೆ ಎಂದು ಹೇಳಿದರು.
ಇವತ್ತು ಬೆಳಗಾಂನಲ್ಲಿ ಇರ್ತಕ್ಕಂಥ ಪುಂಡ ಮರಾಠಿಗರು, ಎಲ್ಲರೂ ಅಲ್ಲ, ಪುಂಡ ಮರಾಠಿಗರು ಏನಿದ್ದಾರೆ, ಎಂ ಎಸ್ ಕಾರ್ಯಕರ್ತರು ಅನ್ಕೊಂಡಿದ್ದವರು ಯಾವುದೇ ಕನ್ನಡದ ಕಾರ್ಯಕ್ರಮ ಆಗ ಸಮಯದಲ್ಲಿ ಗಲಾಟೆ ಎಬ್ಸೋದು, ಅಲ್ಲಿರ್ತಕ್ಕಂಥ ಅಮಾಯಕ ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದು, Karnataka K S R T C ಬಸ್ಸಿನ ಮೇಲೆ ಕಲ್ಲೊಡೆಯೋದು, ಈ ರೀತಿ ದುಂಡಾವರ್ತನೆಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನ ನಾವು ಇವತ್ತು ನಾವು ಇಡೀ ಕನ್ನಡಿಗರಾಗಿ ಒತ್ತಾಯ ಮಾಡ್ತಾ ಇದ್ದೀವಿ, ಸರ್ಕಾರನ ಅಲ್ಲಿರತಕ್ಕಂಥ ಎಂ ಎಸ್ ಗೂಂಡಾಗಳನ್ನ ಗಡಿಪಾರು ಮಾಡ್ಬೇಕು ತಕ್ಷಣದಿಂದಲೇ. ಅಲ್ಲಿರ್ತಕ್ಕಂಥ ಶಿವಸೇನೆ ಏನು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು, ಅವರು ಸಮೇತ ಗಡಿಪಾರು ಮಾಡಬೇಕು. ಹಾಗೆ ಕನ್ನಡಿಗರಿಗೆ ಯಾವುದೇ ಒಂದು ಅಹಿತಕರ ಘಟನೆ ಆದ್ರೂ ಸರ್ಕಾರ ಎಚ್ಚೆತ್ತು ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಕೇಳ್ತಾ ಇದೀವಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು ಮಾತನಾಡಿ, ಎಂಇಎಸ್ ಹೆಸರಿನಲ್ಲಿ ಕರ್ನಾಟಕದ ಕನ್ನಡಿಗರ ಮೇಲೆ ಪುಂಡಾಟ ಮಾಡುವುದರ ಜೊತೆಗೆ ಕರ್ನಾಟಕ ರಾಜ್ಯ ರಸ್ತೆಯಲ್ಲಿ ನಿದ್ರೆ ಲೆಕ್ಕಿಸದೆ ಹಗಲು ಇರುಳು ಕೆಲಸ ಮಾಡುವಂತಹ ಬಸ್ ಚಾಲಕರ ಮೇಲೆ ಹಲ್ಲೆ ಇಡೀ ಮಾನವ ಕುಲಕ್ಕೆ ಅವಮಾನ ಮಾಡಿರುವಂಥದ್ದು. ಯಾರೇ ಆಗಲಿ ಮೊದಲು ಮನುಷ್ಯತ್ವ ಮೆರೆಯಬೇಕು, ಆಮೇಲೆ ಜಾತಿ ವ್ಯವಸ್ಥೆ ಸಂಘಟನೆ ಕೆಲಸ ಮಾಡುತ್ತದೆ. ಕನ್ನಡಿಗರ ಮೇಲೆ ಎಂಇಎಸ್ಗಳು ಮಾಡುತ್ತಿರುವ ಈ ದುಷ್ಕೃತ್ಯ ನಿಜವಾಗಲೂ ಖಂಡನೀಯ. ಕೂಡಲೇ ಎಂಇಎಸ್ ಪುಂಡರನ್ನು ಗಡಿಪಾರು ಮಾಡಬೇಕು. ನಿಜವಾದ ಕನ್ನಡಿಗರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂತಹ ನಿಟ್ಟಿನಲ್ಲಿ ಈ ಕನ್ನಡಪರ ಸಂಘಟನೆಗಳ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದರು.
ಏನು ಎಂ ಎಸ್ ಕೆಲವು ಸಂಘಟನೆಯ ಎಂ ಎಸ್ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರ ಮೇಲೆ ಏನು ಪುಂಡಾಟವನ್ನು ಮಾಡೋದ್ರ ಜೊತೆಗೆ ಕರ್ನಾಟಕ ರಾಜ್ಯ ರಸ್ತೆಯಲ್ಲಿ ಏನು ನಿದ್ರೆಯನ್ನು ಲೆಕ್ಕಿಸದೆ ಹಗಲಿರುಳು ಕೆಲಸವನ್ನು ಮಾಡ್ತಕ್ಕಂಥ ಬಸ್ ಚಾಲಕರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಇಡೀ ಮಾನವ ಕುಲಕ್ಕೆ ಒಂದು ದೊಡ್ಡ ಅವಮಾನ ಮಾಡಿರ್ತಕ್ಕಂಥದ್ದು. ಯಾರೇ ಆಗಿರ್ಲಿ ಫಸ್ಟ್ ಮನುಷ್ಯತ್ವವನ್ನು ಮೆರಿಬೇಕು, ಆಮೇಲೆ ಜಾತಿ ವ್ಯವಸ್ಥೆ ಸಂಘಟನೆ ಕೆಲಸ ಮಾಡುತ್ತವೆ. ಆದರೆ ಇವತ್ತು ಕನ್ನಡಿಗರನ್ನೇ ಗುರುತು ಮಾಡಿ ಗುರುತು ಮಾಡಿ ಎಂ ಎಸ್ ನ ಕೆಲವು ಪುಂಡರು ಮಾಡ್ತಾ ಇರತಕ್ಕಂಥ ಈ ದುಷ್ಕೃತ್ಯ ನಿಜವಾಗ್ಲೂ ಖಂಡನೀಯ. ಈ ಒಂದು ಪ್ರತಿಭಟನೆಗೆ ಏನು ವಾಟಾಳ್ ನಾಗರಾಜ್ ಅವರು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ಕನ್ನಡದ ನೆಲ ಜಲ ಭಾಷೆಯ ಪರವಾಗಿ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಾವು ಆ ಹೋರಾಟಕ್ಕೆ ಕನ್ನಡಿಗನಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಟ್ಟಾಳವಾಗಿ, ಎಲ್ಲ ಕನ್ನಡ ಪರ ಸಂಘಟನೆಗಳ ವಿಶ್ವಾಸದೊಂದಿಗೆ ಈ ವಿಚಾರವನ್ನ ನಮ್ಮ ಬಾಳ ಗೋಪಾಲ್ ಅವರ ನೇತೃತ್ವದಲ್ಲಿ, ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ಅತ್ಯಂತ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನ ಮಾಡುವುದರ ಮೂಲಕ ಜಿಲ್ಲಾಡಳಿತದ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಎಂ ಎಸ್ ಪುಂಡರನ್ನ ಗಡಿಪಾರು ಮಾಡಬೇಕು, ನಿಜವಾದ ಕನ್ನಡಿಗರಿಗೆ ನ್ಯಾಯವನ್ನ ದೊರಕಿಸಿಕೊಡುವಂತಹ ನಿಟ್ಟಿನಲ್ಲಿ ಈ ಕನ್ನಡ ಪರ ಸಂಘಟನೆಗಳ ಪರವಾಗಿ ಕರ್ನಾಟಕ ಸರ್ಕಾರ ಕೆಲಸವನ್ನು ಮಾಡಬೇಕು.
ಪ್ರತಿಭಟನೆಯಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷೆ ಲೀಲಾವತಿ, ಹಿರಿಯ ಪತ್ರಕರ್ತ ವೆಂಕಟೇಶ್, ಜಗದೀಶ್, ಸುಧೀರ್ ಕುಮಾರ್, ಪುನೀತ್, ಚೇತು ಕುಮಾರ್, ಪ್ರಭು ಇತರರು ಉಪಸ್ಥಿತರಿದ್ದರು. ಚಿಕ್ಕಬೊಮ್ಮನಹಳ್ಳಿಯ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವು ಮಾರ್ಚ್ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಜರುಗಲಿದೆ ಎಂದು ಹಾಸನ ಮತ್ತು ಕೊಡಗು ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದರು. ಚಿಕ್ಕಬೊಮ್ಮನಹಳ್ಳಿಯ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷದ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಮಾರ್ಚ್ ಇಪ್ಪತ್ತೇಳರ ಗುರುವಾರ ಮತ್ತು ಇಪ್ಪತ್ತೆಂಟರ ಶುಕ್ರವಾರದಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಜಗದ್ಗುರು ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಮಾರ್ಚ್ ಇಪ್ಪತ್ತೇಳರ ಸಂಜೆ ಗೋಧೂಳಿ ಲಗ್ನದಲ್ಲಿ ದೇವಾಲಯದ ಆವರಣದಲ್ಲಿ ಧರ್ಮಧ್ವಜ ಸ್ಥಾಪನಾ ಕಾರ್ಯಕ್ರಮವನ್ನು ನಡೆಸಲಾಗುವುದು. ಇಪ್ಪತ್ತೆಂಟರ ಬೆಳಿಗ್ಗೆ ಕ್ಷೇತ್ರದ ಅಧಿದೇವತೆ ಶ್ರೀ ರಂಗನಾಥ ಸ್ವಾಮಿಗೆ ವಿವಿಧ ಅಭಿಷೇಕಗಳು, ಸುದರ್ಶನ ಹೋಮ, ಗಣಪತಿ ಹೋಮ, ಮಹಾಪೂಜೆ, ಷೋಡಶೋಪಚಾರ ಪೂಜೆ, ಮಹಾರತಿ ಸೇರಿದಂತೆ ವಿಶೇಷ ಪೂಜೆ ಕೈಂಕರ್ಯಗಳು ಜರುಗಿ ಸಂಜೆಯ ಗೋಧೂಳಿ ಲಗ್ನದಲ್ಲಿ ಮಹಾರಥೋತ್ಸವವು ಜರುಗುವುದು. ಸಂಜೆ ಕ್ಷೇತ್ರಕ್ಕೆ ಆಗಮಿಸುವ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನು ಮುತ್ತಿನ ಪಲ್ಲಕ್ಕಿ ಉತ್ಸವದಲ್ಲಿ ದೇವಾಲಯದ ಬಳಿಗೆ ಕರೆತರಲಾಗುವುದು. ನಂತರ ಜರುಗುವ ಧಾರ್ಮಿಕ ಸಭೆಯಲ್ಲಿ ನಿರ್ಮಲಾನಂದನಾಥ ಶ್ರೀಗಳು ಆಶೀರ್ವಚನ ನೀಡಲಿದ್ದು, ಶಾಸಕ ಎ ಮಂಜು, ಮಾಜಿ ಶಾಸಕ ಎ ಟಿ ರಾಮಸ್ವಾಮಿ, ತಾಲೂಕಿನ ವಿವಿಧ ಮಠಗಳ ಮತ್ತು ಆದಿಚುಂಚನಗಿರಿ ಮಠದ ವಿವಿಧ ಶಾಖಾ ಮಠಗಳ ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಚಿಕ್ಕಬೊಮ್ಮನಹಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನದ ಬೃಹತ್ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ಒಂದು ಪೌರ್ಣ ಪೌರ್ಣಮಿ ಆದ ನಂತರ ಅಮಾವಾಸ್ಯೆ ಹತ್ತಿರದಲ್ಲಿ ಬರುವಂಥ ಯುಗಾದಿ ಹಬ್ಬನ ಹಬ್ಬದ ಹಿಂದಿನ ಅಮಾವಾಸ್ಯೆಗೆ ಪ್ರಾರಂಭವಾಗಿರುವಂತಹ ರಥೋತ್ಸವ ಹಲವಾರು ವರ್ಷಗಳಿಂದ ಇತಿಹಾಸ ಇರುವಂತಹ ಈ ಪುಣ್ಯಕ್ಷೇತ್ರ ಸುಮಾರು ಎಂಟುನೂರು ವರ್ಷ ಇತಿಹಾಸ ಇದೆ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ನಮ್ಮ ಚಿಕ್ಕಬೊಮ್ಮನಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮ, ಕೊಣ್ಣೂರು ಹೋಬಳಿ, ಅರ್ಕೋಡು ತಾಲೂಕಿನ ಹಾಗೂ ಕೊಡಗು ನಮ್ಮ ಸಮೀಪ ಕುಶಾಲನಗರ, ಸೋಮವಾರಪೇಟೆ ಇಲ್ಲಿನೆಲ್ಲ ಆಸ್ತಿಕ ಸದ್ಭಕ್ತರೊಂದದವರು ಬಹಳ ಶ್ರದ್ಧೆಯಿಂದ ಭಾವನೆಯಿಂದ ರಂಗನಾಥ ಸ್ವಾಮಿಯ ಜಾತ್ರೆಯನ್ನು ಬಹಳ ಶ್ರದ್ಧಾಪೂರ್ವಕವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಕೂಡ ಈ ವರ್ಷವೂ ಕೂಡ ಇಪ್ಪತ್ತೇಳು ಬುಧವಾರ ಪ್ರಾರಂಭ ಆಗಿ ಇಪ್ಪತ್ತೆಂಟು ಮಹಾರಥೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರ್ತವೆ. ಇಪ್ಪತ್ತೇಳು ಸಂಜೆ ಗೋಧೂಳಿ ಲಗ್ನದಲ್ಲಿ ಧರ್ಮಧ್ವಜ ಸ್ಥಾಪನೆ, ಮಹಾಸ್ವಾಮಿಗೆ ಮಹಾಮಂಗಳಾರತಿಯಾಗಿ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿ ದೀಪವನ್ನು ಪ್ರಜ್ವಲಿಸಿ ಧರ್ಮಧ್ವಜ ಸ್ಥಾಪನೆ ಇಪ್ಪತ್ತೇಳನೇ ತಾರೀಕು ಸಂಜೆ ಆಗ್ತದೆ. ಇಪ್ಪತ್ತೆಂಟು ಬೆಳಗ್ಗೆ ಮೂಲ ವಿಗ್ರಹಕ್ಕೆ ಪುಣ್ಯಾಹ ಮಾಡಿಕೊಂಡು ದೇವಸ್ಥಾನ ಪುಣ್ಯಾಹ, ಅಭಿಷೇಕ ಮತ್ತು ಹೋಮ, ಸುದರ್ಶನ ಹೋಮ, ಗಣಪತಿ ಹೋಮ ಮತ್ತು ಅಭಿಷೇಕ ಬಹಳ ವಿಶೇಷವಾಗಿ ಮಹಾಪೂಜೆ ಆದ ನಂತರ ಅಷ್ಟೋತ್ತರ, ಷೋಡಶರ ಷೋಡಶೋಪಚಾರ ಪೂಜೆ, ಹಲವಾರು ಆರತಿಗಳನ್ನ ಮಾಡಿ ಅವತ್ತು ಮಹಾಸ್ವಾಮಿಗೆ ಮಧ್ಯಾಹ್ನ ಸ್ನಾನ ಎಲ್ಲ ಆಗ್ತದೆ. ಅದಾದ ನಂತರ ಸಂಜೆ ನಾಲ್ಕೂವರೆಗೆ ರಂಗನಾಥ ಸ್ವಾಮಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರ್ತದೆ. ಹಾಗೂ ಸಂಜೆ ಧಾರ್ಮಿಕ ಕಾರ್ಯಕ್ರಮ ಈ ಒಂದು ಪವಿತ್ರ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆದಿಚುಂಚನಗಿರಿ ಶ್ರೀ ಕುಂದೂರು ಮಹಾಸಂಸ್ಥಾನ ಮಠದ ಹನ್ನೆರಡನೇ ಪೀಠಾಧ್ಯಕ್ಷರಾದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲ ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದಗಳನ್ನ ನೀಡುವಂಥ ಸಂದರ್ಭದಲ್ಲಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ಗ್ರಾಮದ ಮುಖ್ಯ ದ್ವಾರದಿಂದ ಮುತ್ತಿನ ಪಲ್ಲಕ್ಕಿಯಿಂದ ಸ್ವಾಮೀಜಿಯವರ ಬರಮಾಡಿಕೊಳ್ಳೋದು. ಅದಾದ ನಂತರ ಹಲವಾರು ಹಳ್ಳಿಗಳಿಂದ ಬಂದಂಥ ತಾಯಿಯಿಂದ ಮಹಿಳೆಯರಿಂದ ಕಳಶ ಒಂದು ಕುಂಭ ಪೂರ್ಣಕುಂಭ ಸ್ವಾಗತವನ್ನು ಮಹಾಸ್ವಾಮೀಜಿಯವರಿಗೆ ಪೂರ್ಣಕುಂಭ ಸ್ವಾಗತ ಸ್ವಾಗತದಿಂದ ಬರಮಾಡಿಕೊಂಡು ಸ್ವಾಮೀಜಿಯವರು ಬಂದು ರಂಗನಾಥ ಸ್ವಾಮಿ ದರ್ಶನವನ್ನು ಪಡೆದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದ ನೀಡುವಂಥ ಪ್ರತಿ ವರ್ಷ ಸಂಪ್ರದಾಯ ಈ ವರ್ಷವೂ ಕೂಡ ಇದೆ. ಎಲ್ಲ ಅನೇಕ ರಂಗನಾಥ ಸ್ವಾಮಿ ಜಾತ್ರೆ ಅಂತಂದರೆ.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಗ್ರಾಮದ ಆದಿದೇವತೆ ಶ್ರೀ ಸಂತೆಕಾಳೇಶ್ವರಿ ಹಾಗೂ ಚಿಕ್ಕಮ್ಮದೇವಿ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಾಲಯಗಳ ಉದ್ಘಾಟನಾ ಸಮಾರಂಭದ ಸಲುವಾಗಿ ಗ್ರಾಮದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಕಳೆದ ಎಂಟು ವರ್ಷದಿಂದ ಜೀರ್ಣೋದ್ಧಾರಗೊಳ್ಳುತ್ತಿದ್ದ ತಾಲೂಕಿನ ಬಾಗೂರು ಹೋಬಳಿಯ ಶಕ್ತಿದೇವತೆ ಸಂತೆಕಾಳೇಶ್ವರಿ ದೇವಾಲಯವನ್ನು ಸರ್ಕಾರ ಹಾಗೂ ದಾನಿಗಳು ಮತ್ತು ಭಕ್ತರ ಸಹಕಾರದಿಂದ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ದೇವಾಲಯದ ಲೋಕಾರ್ಪಣೆ ಕಾರ್ಯವನ್ನು ಮಾರ್ಚ್ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಲೋಕಾರ್ಪಣೆ ಕಾರ್ಯದ ಸಲುವಾಗಿ ಇಡೀ ಗ್ರಾಮವೇ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಗ್ರಾಮದಲ್ಲಿರುವ ಹತ್ತಕ್ಕೂ ಹೆಚ್ಚು ದೇವಾಲಯಗಳಲ್ಲಿ ಪೂಜೆ, ಪ್ರಸಾದ ವಿನಿಯೋಗ ನಡೆಸಲಾಯಿತು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ಲೋಕಾರ್ಪಣೆ ಕಾರ್ಯದ ಸಲುವಾಗಿ ಅಂತಿಮ ದಿನವಾದ ಭಾನುವಾರದಂದು ಧಾರ್ಮಿಕ ಸಭೆ ನಡೆಯಲಿದೆ ಎಂದು ಹೇಳಿದರು.
ಒಂದು ಶಿಥಿಲಗೊಂಡಿತ್ತು. ಈ ದೇವಸ್ಥಾನವನ್ನು ಸುಮಾರು ಆರರಿಂದ ಏಳು ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಶ್ರೀ ಸಂತೆಕಾಳೇಶ್ವರಿ ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡಿ, ಆ ಸಮಿತಿಗೆ ನಾನು ಅಧ್ಯಕ್ಷನಾಗಿ, ಬಿ ಎಸ್ ಶಿವಣ್ಣ ಶಿವಣ್ಣವರು ಉಪಾಧ್ಯಕ್ಷರಾಗಿ, ದಕ್ಷಿಣಮೂರ್ತಿಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದು ಆ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಕೈ ಹಾಕಿದೆ. ಇದು ಹಾಕಿದ ಮೇಲೆ ಸುಮಾರು ಆರರಿಂದ ಏಳು ವರ್ಷಗಳಿಂದ ಈ ದೇವಸ್ಥಾನದ ಒಂದು ಪರಂಪರೆ ಸುಮಾರು ಹದಿನಾರು ಹಳ್ಳಿಗಳಲ್ಲಿ ಈ ದೇವಸ್ಥಾನಕ್ಕೆ ಇರ್ತಕ್ಕಂಥ ಭಕ್ತಾದಿಗಳು ಈ ಗ್ರಾಮ ಹದಿನಾರು ಗ್ರಾಮವನ್ನು ಒಳಗೊಂಡಂತೆ ಈ ಅಧಿದೇವತೆ ಸಂತೆಕಾಳೇಶ್ವರಿ ಬಾಗೂರು ಗ್ರಾಮದಲ್ಲಿ ಇರ್ತಾರೆ. ಇದಕ್ಕೆ ಮೂಲ ಮರುನಳ್ಳಿ ಗ್ರಾಮ ಹೊಸ ಸಂತೆಕಾಳೇಶ್ವರಿ ದೇವರಿಗೆ ತಾಯಿ ಮನೆ. ಆದರೆ ಈ ಒಂದು ದೇವರ ಭಾಳ ಶಕ್ತಿಯುತವಾದಂಥ ದೇವತೆ, ಭಕ್ತಾದಿಗಳು ಭಾಳ ನಂಬಿಕೆ ಇಟ್ಟಂಥ ಒಂದು ದೇವರು. ಇದಕ್ಕೆ ಸುಮಾರು ಬೇಲೂರು, ಬಿಕ್ಕೋಡು, ಬೆಂಗಳೂರು, ತುರುವೇಕೆರೆ ಸುಮಾರು ಕಡೆ ಇದನ್ನು ಒಕ್ಕಲುಗಳು, ದೇವರ ಒಕ್ಕಲುಗಳಿದ್ದಾರೆ. ಆದರೆ ಎಲ್ಲ ಭಕ್ತಾದಿಗಳು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ಕೆ ನಾವು ಕೈ ಹಾಕಿದಂಥ ಸಂದರ್ಭದಲ್ಲಿ ಹದಿನಾರು ಹಳ್ಳಿಯ ಪ್ರಮುಖರು ಸೇರಿ ನಮ್ಮನ್ನು ಈ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳನ್ನಾಗಿ ಮಾಡಿದರು. ಅವರು ಒಂದು ಜವಾಬ್ದಾರಿಯನ್ನು ಕೊಟ್ಟರು. ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಕಾರ್ಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಸಮಸ್ತ ನಾಗರಿಕರನ್ನು, ಸಮಸ್ತ ಭಕ್ತಾದಿಗಳನ್ನ ಸಂಪರ್ಕ ಮಾಡಿದಾಗ ಎಲ್ಲರೂ ಸಹ ಅವರು ಸಹಾಯ ಹಸ್ತವನ್ನು ನೀಡಿದರು. ಅದರ ಪ್ರಯುಕ್ತ ಅದರ ಪ್ರಯುಕ್ತ ಇವತ್ತು ಏನು ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿ ಒಂದು ಉದ್ಘಾಟನೆ ಹಂತಕ್ಕೆ ತಂದಿದ್ದೀವಿ. ಇದಕ್ಕೆ ಸಹಸ್ರಾರು ಜನ ಧನ ಸಹಾಯವನ್ನು ಮಾಡಿದರು. ಕೆಲವರು ಅವರ ಸ್ವಂತ ಶಕ್ತಿಯಿಂದ ದೇವಸ್ಥಾನದ ಹಗಲಿರುಳು ದುಡಿದ್ರು. ಅಂತೂ ಸುಮಾರು ಐನೂರಿಂದ ಒಂದು ಸಾವಿರ ಜನ ಯುವಕರಂತೂ ಹಗಲು ರಾತ್ರಿ ಇದಕ್ಕೆ ಕಾರ್ಯೋನ್ಮುಖರಾಗಿ ದಿವಸವನ್ನು ಲೆಕ್ಕಿಸದೆ ದೇವರ ಕಾರ್ಯವನ್ನು ನೆರವೇರಿಸಬೇಕು, ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ಣಗೊಳಿಸಬೇಕು, ಬೇಗ ನಾವು ದೇವ ದೇವಸ್ಥಾನ ಉದ್ಘಾಟನೆ ಮಾಡಬೇಕು ಅನ್ನೋ ಆತರ ಕಾತರದಿದ್ದು ಆ ಒಂದು ಸುದಿನ ಇವತ್ತು.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಬಿಎಚ್ ಶಿವಣ್ಣ, ಕಾರ್ಯದರ್ಶಿ ದಕ್ಷಿಣಮೂರ್ತಿ, ಗುಡಿಗೌಡ ತಿಮ್ಮೇಗೌಡ, ಕೃಷ್ಣೇಗೌಡ, ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಹದಿನಾರು ಹಳ್ಳಿಯ ಗ್ರಾಮಸ್ಥರು ಹಾಜರಿದ್ದರು. ಈಗ ಜಾಹೀರಾತು.
The jewellery world ವತಿಯಿಂದ ನಮ್ಮ ಹಾಸನದಲ್ಲಿ ಯುಗಾದಿ ಹಬ್ಬದ ಪ್ರದರ್ಶನ ಮತ್ತು ಮಾರಾಟ ನಡೀತಾ ಇದೆ. ಹಾಸನದ ಜ್ಞಾನಾಕ್ಷಿ ಕನ್ವೆನ್ಷನ್ ಹಾಲ್ನಲ್ಲಿ ಇದೇ ಮಾರ್ಚ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರರಂದು ಯುಗಾದಿ ಹಬ್ಬದ ಪ್ರಯುಕ್ತ ಜ್ಯುವೆಲ್ಲರಿ ವರ್ಲ್ಡ್ನವರು ಅದ್ಭುತ ಶ್ರೇಣಿಗಳ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟವನ್ನ ಆಯೋಜಿಸಿದ್ದಾರೆ. ಭಾರತದಾದ್ಯಂತ ಇಪ್ಪತ್ತೈದಕ್ಕೂ ಹೆಚ್ಚು ಟಾಪ್ ಜ್ಯುವೆಲ್ಲರ್ಸ್ಗಳು ಒಂದೇ ಸೂರಿನಡಿಯಲ್ಲಿ ತಮ್ಮ ಅತ್ಯುತ್ತಮ ಆಭರಣ ಸಂಗ್ರಹಗಳನ್ನ ನೀಡ್ತಾ ಇದ್ದಾರೆ. ಅತ್ಯಾಕರ್ಷಕ ಡಿಸೈನ್ಗಳು, ಹೊಸ ಹೊಸ ಪ್ಯಾಟರ್ನ್ಗಳ ಜ್ಯುವೆಲ್ಲರಿಗಳ ಕಲೆಕ್ಷನ್ಗಳನ್ನ ನೀವಿಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಲಕ್ಕಿ ಡ್ರಾ ಕೂಡ ಇದ್ದು, ಆಯ್ಕೆಯಾಗುವ ಗ್ರಾಹಕರಿಗೆ ಬಹುಮಾನವಾಗಿ ಒಂದು ಡೈಮಂಡ್ ರಿಂಗ್ ಕೂಡ ಸಿಗ್ತಾ ಇದೆ. ಈ ಆಫರ್ ಮಾರ್ಚ್ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ಮಾತ್ರ ಲಭ್ಯವಿದ್ದು, ಮಹಿಳೆಯರೆಲ್ಲರೂ ಈ ಪ್ರದರ್ಶನದ ಉಪಯೋಗವನ್ನ ಪಡೆದುಕೊಳ್ಳಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶರಣ್ಯ ಶೆಟ್ಟಿ. ಇದೇ ಮಾರ್ಚ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರನೇ ತಾರೀಕಿಗೆ ಜ್ಯುವೆಲ್ಲರಿ ಎಕ್ಸಿಬಿಷನ್ ನಡೀತಾ ಇದೆ ಜ್ಞಾನಾಕ್ಷಿ ಕನ್ವೆನ್ಷನ್ ಸೆಂಟರ್ ಹಾಸನದಲ್ಲಿ. ಸೊ ಇಪ್ಪತ್ತೊಂದನೇ ತಾರೀಕು ಇನಾಗ್ರೇಷನ್ಗೆ ನಾನು ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. Thank you.
ಅಧ್ಯಯನ ಪದವಿ ಪೂರ್ವ ಕಾಲೇಜು hassan. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಪಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers zero eight one seven two zero three five seven zero four ಮತ್ತು nine zero one nine five two six five double nine.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ. ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, S J B Road, near B M Road, Hassan. Contact number nine one zero eight five one zero seven three nine, seven eight nine two four zero five zero two nine ಮತ್ತು nine seven four double two one double two two zero.
ನೋಡಿದಾಗಲೆಲ್ಲ ನವ ಚಿತ್ರವೇ, ಕೇಳುವಾಗಲೆಲ್ಲ ನವ ಸಂಗೀತವೇ, ಪ್ರತಿ ನೋಟದಿ ನವೀನ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ವಿಶೇಷ ಆರಂಭಿಕ ಕೊಡುಗೆಗಳು: ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮ್ಗೆ ಮುನ್ನೂರು ರೂಪಾಯಿ ಕಡಿಮೆ, ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹನುಮಂತಪುರದ ಹತ್ತಿರ ಇರುವ ತೇಜೋದಯ ನಿರಾಶ್ರಿತ ಆಶ್ರಮಕ್ಕೆ ಹಾಸನಾಂಬ ವೆಲ್ಫೇರ್ ಸೊಸೈಟಿ ಸದಸ್ಯರು ಭೇಟಿ ನೀಡಿ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಆಶ್ರಮದಲ್ಲಿರುವ ವಯೋವೃದ್ಧರ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರವಾಗಿ ಡಾಕ್ಟರ್ ಮನೋಜ್ ಕುಮಾರ್ ಶರ್ಮಾರವರು ಜನರಲ್ ಚೆಕಪ್ ನಡೆಸಿದರು. ಮೆಡ್ಕ್ರಾಂತಿ ಲ್ಯಾಬ್ ವತಿಯಿಂದ ಬಿಪಿ, ಶುಗರ್, ಬ್ಲಡ್ ಚೆಕಪ್ ಮಾಡಲಾಯಿತು. ಅವರವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾಗಿರುವ ಔಷಧಿಗಳನ್ನು ಜೊತೆಗೆ ನೆಬುಲೈಸೇಷನ್ ಮಷಿನ್ ಯಂತ್ರವನ್ನು ವಿತರಿಸಿದರು. ಹಾಗೂ ಅವರಿಗೆ ದಿನನಿತ್ಯಕ್ಕೆ ಬೇಕಾಗಿರುವ ದಿನಸಿ ದವಸ ಧಾನ್ಯಗಳು ಹಾಗೂ ಹಣ್ಣುಗಳನ್ನು ವಿತರಿಸಿ ಮಾನವೀಯತೆಯನ್ನ ಮೆರೆದರು. ಹೀಗೆ ಇನ್ನು ಮುಂದೆ ಕೂಡ ಹಾಸನಾಂಬ ವೆಲ್ಫೇರ್ ಸೊಸೈಟಿ ವತಿಯಿಂದ ಈ ಆಶ್ರಮಕ್ಕೆ ಇನ್ನೂ ಹೆಚ್ಚಿನ ಸಹಾಯ ಹಸ್ತ ನೀಡುತ್ತೇವೆಂದು ಹಾಸನಾಂಬ ವೆಲ್ಫೇರ್ ಸೊಸೈಟಿ ಅಧ್ಯಕ್ಷರಾದ ಸಿಂಧು ಆಕಾಶ್ ತಿಳಿಸಿದರು.
ನಾವು ನಮ್ಮ Hasanamba welfare society team members ಎಲ್ಲರೂ ಕೂಡ ಇವತ್ತು ತೇಜೋದಯ ನಿರಾಶ್ರಿತ ಆಶ್ರಮಕ್ಕೆ ಬಂದಿದ್ದೀವಿ. ಇಲ್ಲೇನು ಅಂದರೆ ತುಂಬ ಜನ ನಿರಾಶ್ರಿತರನ್ನ ನೋಡಿ ನಮಗೆ ಬೇಜಾರಾಯಿತು. ಜೊತೆಗೆ ಏನು ಅಂತ ಅಂದರೆ ಹೆಂಗೆ ಮನುಷ್ಯನ ಜೀವನ ಹೇಗಿರುತ್ತೆ, ಹೇಗಾಗುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿದ್ದೀವಿ. ಇವಾಗ ಟೀಮ್ ಮೆಂಬರ್ಸ್ ನಾವೆಲ್ಲರೂ ಆ ಆಶ್ರಮಕ್ಕೆ ಏನಾದರೂ ಕೊಡಬೇಕು, ಡೊನೇಟ್ ಮಾಡಬೇಕು ಅಂತ ಅಂದ್ಕೊಂಡು ಅವರಿಗೆ ನೆಸೆಸಿಟಿ ಥಿಂಗ್ಸ್ ಇವಾಗ ಮೇಯ್ನಾಗಿ ದಿನಸಿ ಐಟಮ್ಸ್ ಬೇಕೇ ಬೇಕು, ಅದಕ್ಕೋಸ್ಕರ ಅವ್ರಿಗೆ ದಿನಸಿ ಕೊಟ್ಟಿದ್ದೀವಿ. ಜೊತೆಗೆ ಒಂದು ಚಿಕ್ಕ ಜನರಲ್ ಚೆಕಪ್ ನಮ್ಮ ನಮ್ಮ ಜೊತೆಗೆ ನಮ್ಮ ಡಾಕ್ಟ್ರು ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಇದ್ದರು. ಅವ್ರು ಬಿ ಪಿ ಶುಗರ್ ಚೆಕಪ್ ಜೊತೆಗೆ ಬ್ಲಡ್ ಚೆಕಪ್ ಎಲ್ಲ ಮಾಡಿದ್ದಾರೆ. ಅದ್ರ ಜೊತೆಗೆ ನೆಸೆಸಿಟಿ ಟ್ಯಾಬ್ಲೆಟ್ಸ್ಗಳು ಅವ್ರಿಗೆ ಏನೇನು ಬೇಕಾಗಿತ್ತು ಅದನ್ನೆಲ್ಲ ನಾವು ನಮ್ಮ ಸೊಸೈಟಿಯಿಂದ ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನು ಬೇರೆ ಬೇರೆ ಆಶ್ರಮಗಳಿಗೆ ನಮ್ಮ ಹಾಸನಾಂಬ ವೆಲ್ಫೇರ್ ಸೊಸೈಟಿಯಿಂದ ನಾವು ಜನ್ ಚೆಕಪ್ ಇರ್ಬೋದು, ಕ್ಯಾಂಪ್ ಇರ್ಬೋದು, ಅಥವಾ ಅವ್ರಿಗೆ ಏನಾದರೂ ನೆಸೆಸಿಟಿ ಥಿಂಗ್ಸ್ ಏನೇ ಇದ್ರೂ ಕೂಡ ನಮ್ಮ ಸೊಸೈಟಿಯಿಂದ ನಾವು ಕೊಡಬೇಕು ಅಂತ ಅಂದ್ಕೊಂಡು.
ನಾವು ಒಂದ್ಸಲ ಇಲ್ಲಿ ತೇಜೋದಯ ನಿರಾಶ್ರಿತ ಆಶ್ರಮಕ್ಕೆ ನಾವು ಇಲ್ಲಿ ಭೇಟಿ ನೀಡಿದಾಗ ಇಲ್ಲಿಗಿಂತ ಸಹ ಇಲ್ಲಿ ಸಂಬಂಧಪಟ್ಟಂಗೆಲ್ಲ ನಾವು ವೀಕ್ಷಿಸಿದಾಗ ತುಂಬ ಈ ಓಲ್ಡ್ ಏಜ್ ಪರ್ಸನ್ಸ್ಗಳಿದ್ದರು, ತುಂಬ ವಯಸ್ಸಾದವರಿದ್ದರು. ಅವರಿಗೆ ಯಾವುದೇ ರೀತಿ ಮೆಡಿಕಲ್ ಚೆಕಪ್ ನಮ್ಮ ಕಡೆಯಿಂದ ಮಾಡಬೇಕು ಅಂತ ನಾವು ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಡಿಸೈಡ್ ಮಾಡಿ ಇವತ್ತು ಒಂದು ಸಿಂಪಲ್ ಒಂದು ಮೆಡಿಕಲ್ ಚೆಕಪ್ಪು, ಅದೇ ರೀತಿ ಅವರಿಗೆ ಅಡುಗೆಗೆ ಸಂಬಂಧಪಟ್ಟ ದವಸ ಧಾನ್ಯಗಳನ್ನು ಸ್ವಲ್ಪ ನಮ್ಮ ಕೈಲಾದ ನಮ್ಮ ಟ್ರಸ್ಟಿಂದ ಆದಷ್ಟು ನಾವು ಅವರಿಗೆ ಪ್ರೊವೈಡ್ ಮಾಡಿದ್ವಿ. ಅದೇ ರೀತಿ ಮೆಡಿಕಲ್ ಚೆಕಪ್ ಅಂತ ಜನರಲ್ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಅದೇ ಥರ ಅದಕ್ಕೆ ಸಂಬಂಧಪಟ್ಟ ಅವರ ಅವರ ಸಿಂಪ್ಟಮ್ಸ್ಗೆ ಸಂಬಂಧಪಟ್ಟ ಕೆಲವೊಂದು ಮೆಡಿಕೇಷನ್ಸು ನಮ್ಮ ಸದಸ್ಯ ಸದಸ್ಯದಲ್ಲಿರೋ ಡಾಕ್ಟರ್ ಅವರು ಕೊಟ್ಟಿದ್ದಾರೆ. ಸೊ ಇದೇ ರೀತಿ ನಮ್ಮ ಸಮಾಜಮುಖಿ ಕಾರ್ಯಗಳು ಇನ್ನೂ ಇನ್ನೂ ಬೇರೆ ಬೇರೆ ಆಶ್ರಮಗಳಿಗೆ ಮಾಡಬೇಕು ಅಂದ್ಕೊಂಡಿದ್ವಿ.
ಈ ಸಂದರ್ಭದಲ್ಲಿ ಹಾಸನಾಂಬ ವೆಲ್ಫೇರ್ ಸೊಸೈಟಿಯ ಉಪಾಧ್ಯಕ್ಷರಾದ ಶ್ರೀಯುತ ವೇಣುಗೋಪಾಲ್, ಜಂಟಿ ಕಾರ್ಯದರ್ಶಿಯಾದ ಶಹನವಾಜ್ ಹಾಗೂ ಖಜಾಂಚಿಯಾದ ಹನುಮಾನ್ ರಾಮ್, ಸದಸ್ಯರಾದ ಮೋಹನಾಕ್ಷಿ ಮತ್ತು ವಿನೇಶ್ ಕುಮಾರ್ ಉಪಸ್ಥಿತರಿದ್ದರು. ಮಾರ್ಚ್ ಇಪ್ಪತ್ತ್ ಮೂರರಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ನಡೆಯಲಿದ್ದು, ದುರುದ್ದೇಶಪೂರ್ವಕವಾಗಿ ನಮ್ಮ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಮತದಾರರ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಸಂಘದ ಅಧ್ಯಕ್ಷ ಹೊನ್ನೇಗೌಡ ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೇ ಭಾನುವಾರ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಚುನಾವಣೆ ನಡೆಯಲಿದ್ದು, ಮತದಾರರಲ್ಲಿ ಗೊಂದಲ ಸೃಷ್ಟಿ ಮಾಡುವ ದುರುದ್ದೇಶದಿಂದ ರಾಜ್ಯ ಮಟ್ಟದ ಸುದ್ದಿವಾಹಿನಿಯೊಂದು ನಮ್ಮ ಸಂಘದ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದು, ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳು ಸುದ್ದಿಯನ್ನು ಹಬ್ಬಿಸುತ್ತಿರುವುದಲ್ಲದೆ ಸಂಸ್ಥೆಯ ಮುಖ್ಯಸ್ಥರು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಹಾಗೂ ಅಧ್ಯಕ್ಷನಾದ ಹೊನ್ನೇಗೌಡ ಎಂಬ ನನ್ನ ಹೆಸರನ್ನು ಬಳಸಿ ವೈಯಕ್ತಿಕವಾಗಿ ತೇಜೋವಧೆ ಮಾಡಲಾಗುತ್ತಿದ್ದು, ಈಗಾಗಲೇ ಅವರ ವಿರುದ್ಧ ಪ್ರಕರಣ ದಾಖಲಿಸಿ ಮಾನನಷ್ಟ ಮೊಕದ್ದಮೆ ಹೂಡಲಾಗಿದೆ. ಮತದಾರರು ಇಂತಹ ಸುಳ್ಳು ವದಂತಿಗಳಿಗೆ ಕಿವಿಕೊಡಬಾರದೆಂದು ಮನವಿ ಮಾಡಿದರು.
ರಾಜ್ಯ ಮಟ್ಟದ ಒಂದೇ ಒಂದು ಕೇವಲ ಖಾಸಗಿ ವಾಹಿನಿಯವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಅಪಪ್ರಚಾರ ವಿರುದ್ಧವಾಗಿ ಆಲ್ರೆಡಿ ನಾವೀಗ ಕೋರ್ಟ್ಗೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಮಾಡಿದ್ವಿ. ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ನಮಗೆ ನಮ್ಮಿಂದ ಹಣ ಡಿಮ್ಯಾಂಡ್ ಮಾಡಲಿಕ್ಕೆ ಈ ರೀತಿ ನಮಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನೂರ ನಲ್ವತ್ತು ಕೋಟಿ ಅವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟಲ್ಲಿ ನೂರ ನಲ್ವತ್ತು ಕೋಟಿ ಅವ್ಯವಹಾರ ಮಾಡೋಕ್ಕೆ ಹೆಂಗೆ ಸಾಧ್ಯ? ಅವರು ಇದೇ ರೀತಿ ಇನ್ನೂ ಮುಂದುವರೆದ್ರು ಮತ್ತೆ ಇನ್ನೊಂದು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಲಿಕ್ಕೆ ರೆಡಿ ಇದ್ದೀವಿ. ಈ ಕಿವಿ ಅಪಪ್ರಚಾರಗಳಿಗೆ ಯಾವ ನಮ್ಮ ಕಾರ್ಮಿಕರು ಸಂಘ ಸದಸ್ಯರುಗಳು ಸಹ ಕಿವಿ ಕೊಡು ಕೊಡ್ಬಿಡಿ. ಯಾವುದೇ ರೀತಿಯ ಅಪಪ್ರಚಾರದಲ್ಲಿ ಕೊಡೋಕ್ಕೂ ಕಿವಿ ಕೊಡ್ದಾನೆ ನಮ್ಮದು ಏನು ಸಂಘದ ವಿಚಾರವಾಗಿ ಯಾವುದೇ ಅವ್ಯವಹಾರ ನಡೆದರಲ್ಲ. ಇಲ್ಲ ಸಲ್ಲದ ಇವರು ಅಪಪ್ರಚಾರ ಮಾಡಿ ಇವು ಹೊನ್ನೇಗೌಡ ಅನ್ನೋ ಒಂದು ಒಬ್ಬನೇ ಹೆಸರನ್ನೇ ಇಂಡಿವಿಜುವಲ್ ತಗೊಂಡು ಒಬ್ಬನ ಅಧ್ಯಕ್ಷರ ಮೇಲೆ ಇಂಡಿವಿಜುವಲ್ ತಗೊಂಡು ಬೇಕು ಅಂತ ಉದ್ದೇಶಪೂರ್ವಕವಾಗಿ ಇವರು ಮಾಡ್ತಾ ಇದ್ದಾರೆ. ಇಲ್ಲಿ ಆಡಳಿತ ಮಂಡಳಿ ಇದೆ. ಆಡಳಿತ ಮಂಡಳಿ ಹದಿನೈದು ಜನ ಡೈರೆಕ್ಟರ್ ಇದ್ದೀವಿ, ಅದರಲ್ಲೊಬ್ಬ ಅಧ್ಯಕ್ಷ ಇರ್ತೀವಿ. ಏನೇ ನಿರ್ಣಯ ತಗೋಬೇಕು ಅಂದ್ರೆ ಆಡಳಿತ ಮಂಡಳಿ ನಿರ್ಣಯ ತಗೊಂಡೇ ನಾವು ಮಾಡಿರ್ತೀವಿ. ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ವೈಯಕ್ತಿಕವಾಗಿ ನನ್ನ ಮೇಲೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿ ಅವ್ಯವಹಾರ ನಡೆದಿಲ್ಲ. ನೂರ ನಲ್ವತ್ತು ಕೋಟಿ ಅವ್ಯವಹಾರ ನಡೆದಕ್ಕೆ ಅವರ ಹತ್ರ ದಾಖಲಾತಿನೂ ಇಲ್ಲ. ದಾಖಲಾತಿ ರಹಿತ ಇವರು ಆರೋಪ ಮಾಡ್ತಾ ಇದ್ದಾರೆ. ಯಾವುದೇ ದಾಖಲಾತಿ ಇಟ್ಕೊಂಡು ಆರೋಪ ಮಾಡಲಿದ್ರು ತರಲಿ ಅವರು ದಾಖಲಾತಿಗಳಿದ್ದರೆ ಅವ್ರು ತರಲಿ. ನನ್ನ ಹತ್ರ ದಾಖಲಾತಿಗಳಿದ್ರೆ ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀನಿ. ಅವ್ರ ಹತ್ರ ದಾಖಲಾತಿ ಇದ್ದರೆ ತಂದು ಅವರು ಆರೋಪ ಮಾಡಲಿ. ಇನ್ನೊಮ್ಮೆ ಇದೇ ರೀತಿ ಮುಂದುವರೆದ್ರೆ ಇನ್ನೊಂದು ಬಾರಿ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ನಮ್ಮ ಸಂಘದ ಎಲ್ಲ ಕಾರ್ಯಗಳ ಆಡಳಿತ ಮಂಡಳಿಯು ನಾವು.
ಸಾರಿಗೆ ನೌಕರರ ಒಕ್ಕೂಟದ ಹಾಸನದ ಜಿಲ್ಲಾಧ್ಯಕ್ಷ ಕೆಕೆ ಪಾಲಾಕ್ಷ ಮಾತನಾಡಿ, ನಮ್ಮ ಗೃಹ ನಿರ್ಮಾಣ ಸಂಘದಿಂದ ಗುಣಮಟ್ಟ ಹಾಗೂ ಸುಸಜ್ಜಿತವಾದ ನಿವೇಶನಗಳನ್ನು ಸಿದ್ಧಪಡಿಸಿ ಹಂಚಿಕೆ ಮಾಡಲಾಗಿದ್ದು, ಹೊನ್ನೇಗೌಡರ ನೇತೃತ್ವದಲ್ಲಿ ಚುನಾವಣೆಗೆ ಸ್ಪರ್ಧಿಸಿರುವ ನಮ್ಮ ತಂಡ ಮುಂದೆಯೂ ಎರಡನೇ ಹಂತದಲ್ಲಿ ಬಡಾವಣೆಯನ್ನು ನಿರ್ಮಿಸಿ ನೌಕರರು ಹಾಗೂ ಕಾರ್ಮಿಕರಿಗೆ ಕಡಿಮೆ ದರದಲ್ಲಿ ವಿತರಿಸಲು ಯೋಜನೆ ಸಿದ್ಧಪಡಿಸಿಕೊಂಡಿದ್ದು, ಮತದಾರರು ಯಾವುದೇ ಸುಳ್ಳು ವದಂತಿಗಳಿಗೆ ಕಿವಿಕೊಡದೆ ನಮ್ಮ ತಂಡದಿಂದ ಸ್ಪರ್ಧಿಸಿರುವ ಹದಿನೈದು ಅಭ್ಯರ್ಥಿಗಳಿಗೆ ನಿಮ್ಮ ಮತ ನೀಡಿ ಗೆಲುವಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಇಲ್ಲಿ ಬಂದಿರೋ ವಿಚಾರ ಏನಂದರೆ, ಗೃಹ ಗೃಹ ನಿರ್ಮಾಣ ಸಂಘದ ಚುನಾವಣೆ ಇಪ್ಪತ್ತ್ಮೂರಕ್ಕೆ ನಡೆಯೋದು ನಡೀತಾ ಇದೆ. ನಾವೆಲ್ಲ ಹೊನ್ನೇಗೌಡರು ನಾವು ಎಲ್ಲ ಒಟ್ಟಾಗಿ ಈ ಚುನಾವಣೆನ ಎದುರಿಸೋಕ್ಕೆ ತಯಾರಾಗಿದ್ದೀವಿ. ಇಲ್ಲಿ ನಡೀತಾ ಇರೋ ಎದುರಾಳಿಗಳು ಸುಮ್ಮನೆ ಅಪಪ್ರಚಾರ ತುಂಬ ಮಾಡ್ತಾ ಇದ್ದಾರೆ. ನಮ್ಮ ಎದುರಿಗೆ ಕಾಣ್ತಾ ಇದೆ ಲೇಔಟು ಯಾ ಹೆಂಗಿದೆ, ನಿವೇಶನ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಎಲ್ಲ ಅಲ್ಲಿ ನೋಡಿದ್ರೆ ಹೋಗಿ ನೋಡಿದ್ರೆ ಖುಷಿ ಆಗುತ್ತೆ ಕಾರ್ಮಿಕರು. ನೀವು ದಯವಿಟ್ಟು ಈ ಯಾವುದೇ ರೀತಿಯ ಅಪಪ್ರಚಾರಗಳಿಗೂ ನೀವು ಕಿವಿ ಕೊಡ್ದಂಗೆ ನಮ್ಮ ತಂಡನ ಗೆಲ್ಲಿಸ್ಕೊಡಿ. ಮುಂದೆ.
ಈ ಸಂದರ್ಭದಲ್ಲಿ ಸಹಕಾರ ಸಂಘದ ನಿರ್ದೇಶಕ ಶೈಲೇಶ್ ಎಂ, ಕಾರ್ಮಿಕ ಮುಖಂಡರಾದ ಸತೀಶ್, ಧರ್ಮೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ನಾಟಕ ಬಂದ್ಗೆ ಹಾಸನದಲ್ಲಿ ನೀರಸ ಪ್ರತಿಕ್ರಿಯೆ. ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಕನ್ನಡಪರ ಸಂಘಟನೆಗಳ ಪ್ರತಿಭಟನೆಗೆ ಬೆಂಬಲ, ಜಿಲ್ಲಾಡಳಿತಕ್ಕೆ ಮನವಿ. ಚಿಕ್ಕಬೊಮ್ಮನಹಳ್ಳಿ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವವು ಮಾರ್ಚ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಜರುಗಲಿದೆ, ಶ್ರೀ ಶಂಭುನಾಥ ಸ್ವಾಮೀಜಿ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.